ದೇವಿ ಪುರಾಣದಲ್ಲಿ ಮಹಿಷಾಸುರ ಯಾವ ರೀತಿಯೊಳಗೆ ಹುಟ್ಟಿ ಬಂದ ಅನ್ನುವಂಥದ್ದನ್ನು ನಾವೆಲ್ಲ ತಿಳಿದುಕೊಳ್ಳೋಣ. ಪೂರ್ವಕಾಲದಲ್ಲಿ ಶಿವನನ್ನೇ ಮೆಚ್ಚಿಸಿದಂಥ ಹರಿಹರ ಬ್ರಹ್ಮಾದಿಗಳನ್ನು ಮೀರಿದಂಥ ಅನೇಕ ಋಷಿಮುನಿಗಳು ಇದ್ದರು. ಅದರಲ್ಲಿ ಕಶ್ಯಪ ಮುನಿಯು ಒಬ್ಬನು. ಇವನು ಬ್ರಹ್ಮನ ಮೊಮ್ಮಗನಾಗಿದ್ದಾನೆ. ಈ ಕಶ್ಯಪ ಮುನಿಗೆ ಮೂರು ಮಂದಿ ಹೆಂಡತಿಯರು ಇದ್ದಾರೆ. ಮೊದಲನೆಯ ಹೆಂಡತಿ ದಿತಿಯಾಗಿದ್ದಾಳೆ, ಅಂದರೆ ಹಿರಣ್ಯಾಕ್ಷ ಹಿರಣ್ಯಕಶ್ಯಪನ ತಾಯಿಯಾಗಿದ್ದಾಳೆ. ಇನ್ನು ಎರಡನೆಯ ಹೆಂಡತಿ ಅದಿತಿ ಎಂಬ ಹೆಂಡತಿ ಕಶ್ಯಪ ಮುನಿಗೆ ಎರಡನೇ ಹೆಂಡತಿಯಾಗಿದ್ದಾಳೆ. ಇವಳಿಗೆ ದ್ವಾದಶ ಆದಿತ್ಯರು, ಅಂದರೆ 12 ಜನ ಮಕ್ಕಳಾಗಿದ್ದಾರೆ. ಇನ್ನು ಮೂರನೆಯ ಹೆಂಡತಿಯೇ ಧನು ಅನ್ನುವಂಥಳು. ಈ ಧನುವಿನ ಮಗ, ಈ ಧನು ಅಸುರರ ತಾಯಿಯಾಗಿದ್ದಾಳೆ. ಈ ಧನುವಿನ ಮಗನೇ ರಂಭನು, ಅಂದರೆ ಕಶ್ಯಪ ಮುನಿಯ ಮೂರನೇ ಹೆಂಡತಿಯ ಮಗನೇ ರಂಭನಾಗಿದ್ದಾನೆ. ಇಲ್ಲಿ ಈ ರಂಭನು ಕಾನನದೊಳಗಂದರೆ ಕಾಡು ಅರಣ್ಯದಲ್ಲಿ ಸಂಚಾರವನ್ನು ಮಾಡುವಾಗ ಅಲ್ಲೊಂದು ಸರೋವರ, ಆ ಸರೋವರಕ್ಕೆ ಮೇಧಾಸುರನ ಮಗಳಾಗಿರುವಂಥ ಮಹಿಷೆಯು ನೀರಿಗೆ ಬಂದಿದ್ದಳು. ಕಾರಣ, ಇವಳ ತಂದೆಯಾದ ಮೇಧಾಸುರನು ದಾನವರ ಹಿತಕ್ಕೋಸ್ಕರವಾಗಿ ಯಜ್ಞವನ್ನು ಮಾಡುವುದಕ್ಕೆ ಇಚ್ಛೆಯನ್ನು ಪಟ್ಟಿದ್ದಾನೆ. ಈ ಯಜ್ಞಕ್ಕೆ ತನ್ನ ಮಗಳಾಗಿರುವಂಥ ಮಹಿಷೆಯನ್ನು ಆ ಸರೋವರಕ್ಕೆ ನೀರು ತರಲು ಕಳಿಸಿದ್ದಾನೆ. ಆ ಮಹಿಷೆಯು ನೀರನ್ನು ತೆಗೆದುಕೊಂಡು ಬರುವಾಗ ಅದೇ ಅಡವಿಯಲ್ಲಿ ನಡೆದು ಬರುತ್ತಾ ಇದ್ದ ರಂಭನು ಇವಳನ್ನು ನೋಡ್ತಾನೆ. ಇವಳ ರೂಪ ಲಾವಣ್ಯವನ್ನು ನೋಡಿ, ಎಂಥ ಚೆಲುವಿ, ಎಂಥ ರೂಪವತಿ, ಇಂಥ ರೂಪವತಿಯನ್ನು ಈ ಕಾಡು ಅರಣ್ಯದೊಳಗೆ ನಾನು ಬಿಡಕೂಡದಂತ ತಿಳ್ಕೊಂಡು ಆಕೆಯನ್ನು ಮೋಹಿಸಿ ಬಲಾತ್ಕಾರದಿಂದ ಇವಳ ಜೊತೆ ಕಾಮ ಕ್ರೀಡೆಯನ್ನು ಆಡ್ತಾನೆ. ಹೀಗೆ ದುಃಖ ತಪ್ತಳಾಗಿರುವಂಥ ಮಹಿಷೆಯು ದಿಕ್ಕು ಕಾಣದೆ ಕೈಯಲ್ಲಿದ್ದ ಕೊಡವನ್ನು ಭೂಮಿಗೆ ಎಸೆದು ಓಡೋಡಿ ಓಡೋಡಿ ತಂದೆ ಯಜ್ಞ ಮಂಟಪದ ಮುಂದೆ ಬಂದು ನಿಂತಳು. ಆಗ ಏಕೆ ಮಗಳೇ ನೀರು ತರಲಿಲ್ಲ ಎಂದು ಮೇಧಾಸುರ ಕೇಳಿದಾಗ ಮಗಳು, ಮಹಿಷೆಯು ತಂದೆಗೆ ಯಾವುದೇ ಮರಳುತ್ತರವನ್ನು ಕೊಡದೆ ಅದೇ ಯಜ್ಞದಲ್ಲಿ ಹಾರ್ತಾಳೆ. ಆ ಯಜ್ಞ ಕುಂಡದಲ್ಲಿ ಹಾರಿದಾಗ ರಂಭನ ಮತ್ತು ಮಹಿಷೆಯ ರುದರದ ರಕ್ತಗಳ ಮಿಲನವೇ ಉಂಡಿ ಆಕಾರದೊಳಗ ಆ ಯಜ್ಞ ಕುಂಡದಿಂದ ಬೆಂಕಿಯ ಜ್ವಾಲೆಯಂತೆ ಹೊರಗೆ ಸಿಡಿತು. ಅದೇ ಉಂಡಿಯೇ ದೈತ್ಯಾಕಾರವನ್ನು ತಾಳಿ ಕೋಪ ಆಯುಷ್ಯ ಉಳ್ಳವನಂತೆ ನಿಂತುಕೊಳ್ಳುತ್ತಾನೆ. ಅವನೇ ಮಹಿಷೆಯ ಮಗನೇ ಮಹಿಷಾಸುರನಾಗಿದ್ದಾನೆ. ಈ ಮಹಿಷಾಸುರನು ಬ್ರಹ್ಮನನ್ನು ಕುರಿತು ಅನೇಕ ವರ್ಷ ತಪಸ್ಸನ್ನು ಆಚರಿಸಿ ಒಂದು ಹೆಣ್ಣಿನಿಂದಲೇ ನನಗೆ ಮರಣ ಬರಬೇಕು, ಅಂಥ ವರವನ್ನು ಕೊಡು ಎಂದು ಬ್ರಹ್ಮನನ್ನು ಕೇಳಿಕೊಳ್ತಾನೆ. ಏಕೆಂದರೆ ಹೆಣ್ಣಿಗೆ ಯುದ್ಧ ಮಾಡಲು ಬರುವುದಿಲ್ಲ, ಅಂಥವಳು ಹುಟ್ಟುವುದೇ ಇಲ್ಲ, ನನಗೆ ಸಾವೇ ಇಲ್ಲ ಎಂದು ಅಹಂಕಾರದೊಳಗ ಮದಮನ್ಮತ್ತನಾಗಿ ಲೋಕಕಂಟಕನಾಗ್ತಾನೆ. ಮುಂದೆ ಈ ಮಹಿಷಾಸುರನಿಗೆ ತನ್ನ ಪಾಪದ ಮೂಟೆ ತನ್ನ ಬೆನ್ನ ಹಿಂದೆ ಹತ್ತಿದಾಗ ತಾ ಬೇಡಿದ ವರ ಶಾಪವಾಗ್ತದೆ, ಆದಿಶಕ್ತಿಯ ಕೈಯಲ್ಲಿ ಹತನಾಗ್ತಾನೆ ಅನ್ನುವಂಥದ್ದು ಇದು ಮಹಿಷಾಸುರನ ಜನ್ಮ ಕಥೆಯಾಗಿದೆ ಎಂದು ಎಲ್ಲರಿಗೂ ಈ ಮಹಿಷಾಸುರ ಹೆಂಗೆ ಹುಟ್ಟಿದ ಅನ್ನುವಂಥದ್ದನ್ನು ತಿಳಿದುಕೊಳ್ಳೋಣ ಅನ್ನುವಂಥ ಮಾತನ್ನು ಹೇಳುತ್ತಾ ಸರ್ವರಿಗೂ ಶರಣು ಶರಣಾರ್ಥಿಗಳು.